ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಲ್ಯಾಣ ಕರ್ನಾಟಕ ವಿಮೋಚನೆಯ ಇತಿಹಾಸವನ್ನು ಯುವ ಪೀಳಿಗೆ ಅರಿತುಕೊಳ್ಳಬೇಕು, ಸಚಿವ ಈಶ್ವರ್ ಬಿ ಖಂಡ್ರೆ. ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಮನೆಗೆ ಭೇಟಿ ನೀಡಿದ ಸಚಿವ ಈಶ್ವರ್ ಬಿ ಖಂಡ್ರೆ. ಸೆಪ್ಟೆಂಬರ್ 19ರಂದು ವೀರವನಿತೆ ಕಿತ್ತೂರಾಣಿ ಚೆನ್ನಮ್ಮ ಮತ್ತು ವೀರರಾಣಿ ಅಬ್ಬಕ್ಕ ಅವರ ರಥಯಾತ್ರೆ. ಮಲತಾಯಿ 6 ವರ್ಷದ ಮಗಳನ್ನು ಟೆರೆಸ್ನಿಂದ ತಳ್ಳಿದ ಆರೋಪ, ಬೀದರ್ನಲ್ಲಿ ಬಂಧನ. ಸುದ್ದಿಯ ವಿವರಗಳು. ಕಲ್ಯಾಣ ಕರ್ನಾಟಕ ವಿಮೋಚನಾ ಇತಿಹಾಸವನ್ನು ಇಂದಿನ ಯುವ ಜನಾಂಗ ತಪ್ಪದೆ ಅರಿತುಕೊಳ್ಳಬೇಕೆಂದು ಅರಣ್ಯ, ಜೀವಶಾಸ್ತ್ರ ಹಾಗೂ ಪರಿಸರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ತಿಳಿಸಿದರು. ಅವರು ಬುಧವಾರ ಬೀದರ್ ಜಿಲ್ಲಾಡಳಿತ ವತಿಯಿಂದ ಕಲ್ಯಾಣ ಕರ್ನಾಟಕ ಉತ್ಸವ ಅಂಗವಾಗಿ ಬೀದರ್ ನೆಹರು ಕ್ರೀಡಾಂಗಣದಲ್ಲಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ರಾಜ್ಯದಾದ್ಯಂತ ಎಲ್ಲರೂ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನ ಆಚರಿಸಿದರೆ, ಕಲ್ಯಾಣ ಕರ್ನಾಟಕದ ಸಾರ್ವಜನಿಕರು ಎರಡು ಬಾರಿ ಸ್ವಾತಂತ್ರ್ಯದ ಸಂಭ್ರಮ ಆಚರಿಸುತ್ತೇವೆ. ಇಂದು ಕಲ್ಯಾಣ ಕರ್ನಾಟಕ ಹೈದರಾಬಾದ್ ನಿಜಾಮರ ಆಳ್ವಿಕೆ, ರಜಾಕಾರರ ದಬ್ಬಾಳಿಕೆಯಿಂದ ವಿಮೋಚನೆಗೊಂಡ ದಿನವಾಗಿದೆ. ಕಲ್ಯಾಣ ಕರ್ನಾಟಕ ಪುರಾಣ, ಇತಿಹಾಸ, ಶರಣ ಸಂಸ್ಕೃತಿ, ಧಾರ್ಮಿಕ, ಸಾಮಾಜಿಕ, ಭಾಷಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ತನ್ನದೇ ಆದ ಶ್ರೀಮಂತ ಪರಂಪರೆ ಹೊಂದಿದೆ. ಈ ಎಲ್ಲ ಇತಿಹಾಸವನ್ನು ಇಂದಿನ ಯುವ ಪೀಳಿಗೆಯು ಸ್ಮರಿಸಿಕೊಳ್ಳಬೇಕೆಂದು ಸಚಿವರು ನುಡಿದರು. ಎರಡನೇ ಜಲಿಯನ್ ವಾಲ್ಬಾಗ್ ಎಂದು ಕರೆಯಿಸಿಕೊಳ್ಳುವ ಗೋರ್ಟಾ ಹತ್ಯಾಕಾಂಡವು ಅತ್ಯಂತ ಭೀಕರವಾಗಿತ್ತು. ಇದರಲ್ಲಿ ಅನೇಕ ಜನರನ್ನು ಹತ್ಯೆ ಮಾಡಲಾಗಿತ್ತು. ಈ ವಿಮೋಚನೆಗೆ ಹೋರಾಡಿದ ಅನೇಕ ಮಹನೀಯರನ್ನು ಸಚಿವರು ಸ್ಮರಿಸಿಕೊಂಡರು. 1947ರ ಆಗಸ್ಟ್ 15ರಂದು ಇಡೀ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆತರೂ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ದೊರೆಯಲಿಲ್ಲ. ನಿಜಾಮರು ಭಾರತ ಒಕ್ಕೂಟದಲ್ಲಿ ಸೇರಲು ಒಪ್ಪದೆ ಸ್ವತಂತ್ರರಾಗಿ ಉಳಿದರು. ನಮ್ಮ ಭಾಗದಲ್ಲಿ ಸ್ವಾತಂತ್ರ್ಯ ಸಿಕ್ಕರೂ ರಾಷ್ಟ್ರಧ್ವಜ ಹಾರಿಸುವಂತಿರಲಿಲ್ಲ. ವಂದೇ ಮಾತರಂ ಗೀತೆ ಹೇಳುವಂತಿಲ್ಲ. ಯಾರಾದರೂ ರಾಷ್ಟ್ರಧ್ವಜ ಹಿಡಿದರೆ, ವಂದೇ ಮಾತರಂ ಹಾಡಿದರೆ ಜೈಲು ಶಿಕ್ಷೆ ಅನುಭವಿಸುವಂತಾಗುತ್ತಿತ್ತು. ಕನ್ನಡ ಶಾಲೆ ನಡೆಸುವಂತಿರಲಿಲ್ಲ. ಕೊನೆಗೂ ಸೇನಾ ಕಾರ್ಯಾಚರಣೆಯ ಮೂಲಕ ಕಲ್ಯಾಣ ಕರ್ನಾಟಕ 1948 ಸೆಪ್ಟೆಂಬರ್ 17ರಂದು ವಿಮೋಚನೆಗೊಂಡು ಭಾರತ ಒಕ್ಕೂಟ ಸೇರಿತು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬೀದರ್ ಸಂಸದರಾದ ಸಾಗರ್ ಖಂಡ್ರೆ, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ, ನಗರಸಭೆ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್, ಬೀದರ್ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಬೀದರ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆಶೀಶ್ ರೆಡ್ಡಿ, ಪ್ರೊಬೇಷನರಿ ಐಎಎಸ್ ಅಧಿಕಾರಿ ರಮ್ಯಾ, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಕರಾಳೆ ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
जाके।
ಚಪ್ಪಾಳೆಯೊಂದಿಗೆ ಆ ತಂಡಕ್ಕೆ ನಾವು ಅಭಿನಂದಿಸೋಣ. ಕೆಎಸ್ಆರ್ ಅಲ್ಲಿ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಬಂದಿದೆ. ಆಕರ್ಷಕ ಪಥ ಸಂಚಲನವನ್ನು ನಡೆಸಿಕೊಡುತ್ತಿರುವಂತಹ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ತಾವು ಹುರಿದುಂಬಿಸಬೇಕೆನ್ನುವಂತಹ ಕೋರಿಕೆಯನ್ನು ಮಾಡುತ್ತಾ, ಇದೀಗ ಬಾಸುಮಿಯಾ ಪಿಎಸ್ಐ ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹಾದು ನಾಗರಿಕ ಪೊಲೀಸ್ ಮಹಿಳಾ ತಂಡ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಶ್ರೀಮತಿ ನಂದಿನಿ ಪಿಎಸ್ಐ ಅವರ ನೇತೃತ್ವ. ದಳ ಬೀದರ್ನ ತಂಡ ಶ್ರೀ ಶಿವರಾಜ್ ಪ್ಲಾಟೂನ್ ಕಮಾಂಡರ್ ಅವರ ನೇತೃತ್ವದಲ್ಲಿ, ಅಬಕಾರಿ ಇಲಾಖೆ ಬೀದರ್ನ ತಂಡ ಶ್ರೀ ದಯಾನಂದ ಇಲಾಖೆಯ ತಂಡ ಶ್ರೀ ಶಿವಾನಂದ ಅಲ್ಮಾಜಿ ಅವರ ನೇತೃತ್ವದಲ್ಲಿ, ಬೀದರ್ನ ತಂಡ ಶ್ರೀ ಅಂಕುಶ್ ಅರ್ಜುನ್ ಎಫ್ಎಸ್ಐ ಠಾಣಾಧಿಕಾರಿ ಅವರ ನೇತೃತ್ವದಲ್ಲಿ, ಆಕಾಶ್ ನೇತೃತ್ವದಲ್ಲಿ ಗೈಡ್ ಬಾಲಕಿಯರ ತಂಡ ಕುಮಾರಿ.
ನಮ್ಮ ರಾಷ್ಟ್ರಕ್ಕೆ 15ನೇ ಆಗಸ್ಟ್ 1947ಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ನಮ್ಮ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಂಥದ್ದು ಇವತ್ತು 15ನೇ ಸೆಪ್ಟೆಂಬರ್ 1948ಕ್ಕೆ. ಅಂದ್ರೆ ನಮಗೆ ಒಂದು ವರ್ಷ ಒಂದು ತಿಂಗಳ 2 ದಿವಸ ವಿಳಂಬವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ. ಈ ದೇಶದಲ್ಲಿ ಸುಮಾರು 560 ಸಂಸ್ಥಾನಗಳಿದ್ದು, ಈ ರಾಷ್ಟ್ರಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬಹಳ ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಈ ಹೋರಾಟದಲ್ಲಿ ಸುಮಾರು ಜನ ಹುತಾತ್ಮರಾಗ್ತಾರೆ, ತಮ್ಮ ಜೀವವನ್ನೇ ಬಲಿದಾನ ಕೊಟ್ಟಿದ್ದಾರೆ. ಗಾಂಧೀಜಿಯವರ ಜೊತೆಯಲ್ಲಿ ನೆಹರೂಜಿಯವರು, ವಲ್ಲಭಾಯ್ ಪಟೇಲ್ ರವರು, ಸುಭಾಷ್ ಚಂದ್ರ ಬೋಸ್ ರವರು, ಭಗತ್ ಸಿಂಗ್ ರವರು, ಚಂದ್ರಶೇಖರ್ ಅವರು, ಆಜಾದ್ ರವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರು, ಖಾನ್ ಅಬ್ದುಲ್ ಗಫಾರ್ ಖಾನ್ ರವರು, ಸರೋಜಿನಿ ನಾಯ್ಡು ರವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹೀಗೆ ಸಾವಿರಾರು ಜನ, ಇವತ್ತು ಯಾರ ಹೆಸರು ಇಲ್ಲ, ಅಸಂಖ್ಯಾತ ಜನ ಈ ದೇಶಕ್ಕಾಗಿ, ತ್ರಿವರ್ಣ ಧ್ವಜಕ್ಕಾಗಿ ಬಲಿದಾನ ಕೊಟ್ಟಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಸೆರೆವಾಸ ಅನುಭವಿಸಿದ್ದಾರೆ.
ಬೀದರ್ ತಾಲೂಕಿನ ಕಾಶಂಪುರ್ ಪಾನ್ ಗ್ರಾಮದಲ್ಲಿ ಇತ್ತೀಚೆಗೆ ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಗಂಗಮ್ಮ ಶಂಕರ್ ಮಚ್ಕುರಿ ಮನೆಗೆ ಅರಣ್ಯ, ಜೀವಶಾಸ್ತ್ರ ಹಾಗೂ ಪರಿಸರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರವಲ್ಲ, ಕಷ್ಟಗಳನ್ನು ಎದುರಿಸಿ ಜೀವನದಲ್ಲಿ ಮುನ್ನುಗ್ಗಬೇಕು. ಜಿಲ್ಲಾಡಳಿತದಿಂದ 5 ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಂತ್ರಸ್ತರಿಗೆ ಮನೆ ನೀಡಲು ಪರಿಶೀಲಿಸುವಂತೆ ಸ್ಥಳೀಯ ಗ್ರಾಮ ಪಂಚಾಯತ್ ಪಿಡಿಒಗೆ ಸೂಚಿಸಿದರು. ನಂತರ ಕಾಶಂಪುರ್ ಗ್ರಾಮದಲ್ಲಿ ಅತಿವೃಷ್ಟಿಯಿಂದ ಹಾಳಾದ ಜಮೀನುಗಳಿಗೆ ಸಚಿವರು ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಿಸಿದರು. ಬುದೇರ ಗ್ರಾಮದ ಸೇತುವೆ ಕೆಳಮಟ್ಟದಲ್ಲಿರುವುದರಿಂದ ರಸ್ತೆ ಮುಳುಗಿ ಸಂಚಾರಕ್ಕೆ ತಡೆಯಾದುದನ್ನು ವೀಕ್ಷಿಸಿದ ಸಚಿವರು ಕೆಕೆಆರ್ಡಿ ಅಡಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೀದರ್ ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಇಒ ಮಾಣಿಕ್ರಾವ್ ಪಾಟೀಲ್, ತಹಸೀಲ್ದಾರ್ ರವೀಂದ್ರ ಧಾಮ, ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಅಭಿಯಂತರರಾದ ಶಿವಶಂಕರ್ ಕಾಮಶೆಟ್ಟಿ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ದೇವಿಕಾ ಸೇರಿದಂತೆ ಮುಖಂಡರು ಉಪಸ್ಥಿತರಿದ್ದರು.
ಸೋಯಾದಲ್ಲ ಇದು ಎಲ್ಲ ಹೋಗ್ಯದ? ಇದೇನೋ ಬಂದಿತ್ತೇನಪ್ಪ ಇಲ್ಲಿ? ಎಷ್ಟು ಎಕರೆ ಇಲ್ಲಿ? 3 ಎಕರೆ ಇದೆ. ಅಂದ್ರೆ ಆ ಕಡೆ ಈ ಕಡೆವರೆಗೆ ಇದೇನು ಮಳೆ ನೀರೇನ್ ಬರ್ತದೆ?
ಹಾ ಸರ್, ಇದು ಕಾಡೋದ್ಲಿಂದ ಪೂರಾ ಅದು ಹರ್ಕೊಂಡು ಈ ಕಡೆ ಬರ್ತದೆ ಸರ್.
ಕಾಡವಾದ ಬ್ರಿಡ್ಜಿಂದ ಬರ್ತದ? ಪ್ರತಿ ವರ್ಷ ಬರ್ತದೆ?
ಪ್ರತಿ ವರ್ಷ ಸರ್.
ಏನ್ ಇದಕ್ಕೆ ಪರಿಹಾರ, ಏನು ಸೊಲ್ಯೂಷನ್ ಎನಿಥಿಂಗ್? ಯಾರ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಯಾರು ಇದ್ದಾರೆ ಇಲ್ಲಿ?
One time crop loss they give one time in all such backwater cases.
Like back water cases, back water normal rainfall ಬಂದರೂ ಇವ್ರಿಗೆ ಬ್ಯಾಕ್ ವಾಟರ್ ಕಂಟಿನ್ಯೂಸ್ ಬರ್ತದೆ ಅಂತ ಹೇಳಿದ್ರೆ ರೀಸನ್ ಏನಿದೆ ಅಂತ ನೋಡಿಕೊಂಡು ಅದಕ್ಕೆ ಏನಾದರೂ ಡೈವರ್ಟ್ ಮಾಡಲಿಕ್ಕೆ ಅಥವಾ ಬೇರೆ ಏನಾದರೂ ವ್ಯವಸ್ಥೆ
ಸರ್, ಅಲ್ಲಿ ಬುಧೇರ ಹತ್ರ ಬ್ರಿಡ್ಜ್
ವೀರವನತೆ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ವೀರರಾಣಿ ಅಬ್ಬಕ್ಕ ಅವರ ರಥಯಾತ್ರೆಯ ಕುರಿತು ಇಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ವೀರವನತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಬ್ರಿಟಿಷರ ವಿರುದ್ಧದ ವಿಜಯ ಸಾಧಿಸಿ 200 ವರ್ಷಗಳು ತುಂಬಿರುವ ಹಿನ್ನೆಲೆಯಲ್ಲಿ ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರರಾಣಿ ಅಬ್ಬಕ್ಕ ಅವರ 500ನೇ ಜಯಂತಿ ಉತ್ಸವ ಅಂಗವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತ್ಯದ ವತಿಯಿಂದ ರಥಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ನಾಡಿನ ವೀರವನಿತೆಯರನ್ನು ಸ್ಮರಿಸಿಕೊಳ್ಳುವ ದೃಷ್ಟಿಯಿಂದ ಈ ರಥಯಾತ್ರೆಯನ್ನು ಮಾಡಲಾಗುತ್ತಿದೆ. ಸೆಪ್ಟೆಂಬರ್ 19ರಿಂದ 25ರವರೆಗೆ 7 ದಿನಗಳ ಕಾಲ ಸುಮಾರು 2500 ಕಿಲೋಮೀಟರ್ ನಡೆಯಲಿದೆ. ರಥಯಾತ್ರೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ರಥಯಾತ್ರೆಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕು ಎಂದು ಎಬಿವಿಪಿಯ ರಾಜ್ಯ ಕಾರ್ಯದರ್ಶಿ ಸಚಿನ್ ಗುಳಕೇರಿ ಹೇಳಿದರು. ರಥಯಾತ್ರೆಯನ್ನು ಕೇಂದ್ರ ಸಚಿವೆಯಾದ ಶೋಭಾ ಕರಂದ್ಲಾಜೆ ಉದ್ಘಾಟಿಸಲಿದ್ದಾರೆ. ಚಿದಂಬರ ಆಶ್ರಮದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಸಾನ್ನಿಧ್ಯವಿರಲಿದೆ. ಎಬಿವಿಪಿಯ ರಾಷ್ಟ್ರೀಯ ಕಾರ್ಯದರ್ಶಿ ಶಾಲಿನಿ ವರ್ಮಾ ಮುಖ್ಯ ಅತಿಥಿ, ಸ್ವಾಗತ ಬಯಸುವವರು ಡಾಕ್ಟರ್ ಆನಂದ್ ಹೊಸೂರ್ ಎಂದು ರಥಯಾತ್ರೆಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಜನೀಶ್ ವಾಲಿ ತಿಳಿಸಿದರು. ರಥಯಾತ್ರೆಯು ಸಿದ್ದರೂಢ ಮಠ ಗುಂಪದಲ್ಲಿ ಉದ್ಘಾಟನೆಯಾಗಿ ಮುಂದೆ ಸಾಗಲಿದೆ. ರಥಯಾತ್ರೆಯು ಬೀದರ್ನಿಂದ ಪ್ರಾರಂಭವಾಗಿ ಬೆಳಗಾವಿಯಲ್ಲಿ ಸಮಾರೋಪ ನಡೆಯಲಿದೆ. ರಥಯಾತ್ರೆ ಸಾಗುವ ದಾರಿಯಲ್ಲಿ ಸ್ವಾಗತ ಮಾಡಲಿದ್ದಾರೆ. ಕಳೆದ ಒಂದು ವಾರದಿಂದ ನಗರದಲ್ಲಿ ಅಲಂಕಾರ ಮಾಡಿ ಸಜ್ಜಾಗಿದ್ದೇವೆ ಎಂದು ಶಶಿ ಹೊಸಳಿ ಹೇಳಿದರು.
ಅದ್ರ ಕಡೆದೇ ಸೊಲ್ಯೂಷನ್ ಅಂತ ಮಾಡಿ ಕಡೆದೆ.
ಸರಿ ನೋಡಿ ಸರ್, ಈ ಕಡೆ. ಸರ್, ಹಂಗೆ ಹಂಗೆ ಸರ್.
ಅದೇ ಮಾಡ್ತಾ ಇದ್ದಾರೆ.
ಸ್ಟಾರ್ಟ್ ಆಗ್ತದೆ ಪ್ರೊಸೆಷನ್. ಸಿದ್ಧಾರೂಢ ಮಠದಿಂದ ಸ್ಟಾರ್ಟ್ ಆಗಿ ನಮ್ಮದು ರಾಣಿ ಕಿತ್ತೂರು ಚೆನ್ನಮ್ಮ ಅಲ್ಲಿ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಶೋಭಾ ಕರಂದ್ಲಾಜೆ ಬರ್ತಾ ಇದ್ದಾರೆ, ಮತ್ತು ಶಿವಕುಮಾರ್ ಸ್ವಾಮೀಜಿಯವರ ಸಾನ್ನಿಧ್ಯ ಇದೆ, ಮತ್ತು ಶಾಲಿನಿ ಶರ್ಮಾ ಅವರು ರಾಷ್ಟ್ರೀಯ ಕಾರ್ಯದರ್ಶಿ ಬರ್ತಾ ಇದ್ದಾರೆ, ಸಚಿನ್ ಕುಲಕರ್ಣಿ ಪ್ರಾಂತ್ಯ ಕಾರ್ಯದರ್ಶಿ ಇರ್ತಾ ಇದ್ದಾರೆ, ಮತ್ತು ಆನಂದ್ ಹೊಸೂರವರು ಇರ್ತಾ ಇದ್ದಾರೆ. ಇದು ಬೀದರಿಂದ ಸ್ಟಾರ್ಟ್ ಆಗಿ ಇದು ಸಮಾರೋಪ ಸಮಾರಂಭ ಬೆಳಗಾವಿಗೆ ಆಗ್ತಾ ಇದೆ. ಬಟ್ ಬೀದರಿಂದ ಇಷ್ಟು ಅದ್ದೂರಿಯಾಗಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀವಿ ನಾವು. ಅಂದರೆ ಒಂದು ಮಾದರಿಯಾಗಿ ಸ್ಟಾರ್ಟ್ ಆಗಿ ಗೊತ್ತಾಗಲಿ ಎಲ್ಲರಿಗೂ ಅಂತ. ರಾಣಿ ಕಿತ್ತೂರು ಚೆನ್ನಮ್ಮ ಏನು ಮಾಡಿದ್ರು ಏನಿಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು, ಮತ್ತು ಅಬ್ಬಕ್ಕ ಏನೇನು ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಹೇಳಿ, ಅವ್ರು ಏನು ಹೋರಾಟ ಮಾಡಿದ್ರು ಆ ಟೈಮಲ್ಲಿ ಏನಿದೆ, ನಮ್ದು ಈ ಕಡೆ ಇಷ್ಟೆಲ್ಲ ಮಾಡಿಕೊಟ್ಟಿದ್ದು ನಾರ್ತ್ ಕರ್ನಾಟಕ ಇತ್ತು, ಎಲ್ಲ ಕಡೆ ಮಾಡಿದ್ದು ಯಾರಿಗೂ ಅಷ್ಟು ಗೊತ್ತಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆನೂ ಕೊಡೋದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ Kumbharwada Kaman, Karnataka PU college, Guru Nanak degree college ಮತ್ತು BB college ಮತ್ತು ಮಹಾತ್ಮ ಶ್ರೀ ಬೊಮ್ಮಗೇಶ್ವರ ವಿಶ್ವಗುರು ಬಸವಣ್ಣ ವ್ರತ ಮುಗಿಸ್ಕೊಂಡು, ಮಹಾವೀರ ವ್ರತ ಮುಗಿಸ್ಕೊಂಡು, ಭಗತ್ ಸಿಂಗ್ ವ್ರತ, ಡಾಕ್ಟರ್ BR Ambedkar ವ್ರತ ಮುಗಿಸ್ಕೊಂಡು, ಬ್ರಿಮ್ಸ್ ವೈದಿಕ ಕಾಲೇಜ್ ಎದುರುಗಡೆಯಿಂದ ಬಂದು ಲಾಸ್ಟ್ ಫೈನಲ್ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಾಗ ಫಂಕ್ಷನ್ ನಡೀತಿತ್ತು.
ಈ ಕಾರ್ಯಕ್ರಮದ ರೂಪರೇಷೆಯನ್ನು ಈಗಾಗಲೇ ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳು, ಸ್ನೇಹಿತರಾದಂಥ ರಜನೀಶ್ ವಾಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಬೆಳಿಗ್ಗೆ ಸಿದ್ಧಾರೂಢ ಮಠದಲ್ಲಿ ಪ್ರಾರಂಭವಾಗುವಂಥ ರಥಯಾತ್ರೆ ತದನಂತರ ಮಾರ್ಗದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನು ಸ್ವಾಗತವನ್ನು ಮಾಡುವುದರ ಮುಖಾಂತರ ರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಬಂದು ಅಲ್ಲಿ ನಡೆಯುವಂಥ ಮುಖ್ಯ ಕಾರ್ಯಕ್ರಮ. ಆ ಘಟ್ಟಕ್ಕೆ ನಮ್ಮ ಕೇಂದ್ರದ ಸಚಿವೆಯಾಗಿರುವಂಥ ಶೋಭಾ ಕರಂದ್ಲಾಜೆ ಅವರು ಬರ್ತಾ ಇದ್ದು, ವಿಶೇಷವಾಗಿ ಈ ಇಬ್ಬರು ವೀರವನಿತೆಯರ, ಇವರ ಒಬ್ಬರ ವಿಜಯೋತ್ಸವ, ಇನ್ನೊಬ್ಬರ ಜಯಂತ್ಯೋತ್ಸವ ಎರಡೂ ಸೇರಿ ಬೆಳಗಾವಿಗೆ ಹೊರಡುವ ಎರಡೂ ರಥಗಳಿಗೆ ಭವ್ಯವಾದ ಸ್ವಾಗತ ಮಧ್ಯ ಮಧ್ಯದ ಎಲ್ಲ ಗ್ರಾಮಗಳಲ್ಲಿ ನಡೆಯುತ್ತದೆ. ಇಲ್ಲಿಂದ ಹೊರಡುವಂಥ ರಥ ಹಳ್ಳಿಖೇಡ್ ಇರ್ಬೋದು, ಹುಮ್ನಾಬಾದ್ ಇರ್ಬೋದು, ನಮ್ಮ ಬೀದರ್ ಜಿಲ್ಲೆ ದಾಟುವರೆಗೆ ಎಲ್ಲೆಲ್ಲಿ ದೊಡ್ಡ ಗ್ರಾಮಗಳು, ಹುಬ್ಬಳ್ಳಿ ಗ್ರಾಮಗಳು ತಲುಪ್ತಾವೋ ಅಲ್ಲೆಲ್ಲ ಸ್ವಾಗತವನ್ನು ನೀಡಿ ಈ ಇಬ್ಬರು ವೀರವನಿತೆಯರ ಜೀವನ ಚರಿತ್ರೆಯನ್ನು ಆ ರಥ ನೋಡಿದಾಗೆ ಗೊತ್ತಾಗುತ್ತೆ. ಅಂಥ ಒಂದು ಭವ್ಯವಾದ ರಥವನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾಡಿಸಿದೆ. ಈ ಸಂಬಂಧ ನಮ್ಮ ಸ್ವಾಗತ ಸಮಿತಿ ಕಳೆದ ಒಂದು ವಾರದಿಂದ ಕಾರ್ಯವನ್ನು ಮಾಡ್ತಾ ಇದ್ದು, ನಗರದಲ್ಲಿ ಅಲಂಕಾರ ಇರ್ಬೋದು.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕರ್ನಾಟಕ ಉತ್ತರ ಪ್ರಾಂತದ ವತಿಯಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ 200ನೇ ವಿಜಯ ಯಾತ್ರೆ ಹಾಗೂ ರಾಣಿ ಅಬ್ಬಕ್ಕ ಅವರ 500ನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಕರ್ನಾಟಕ ಉತ್ತರ ಪ್ರಾಂತದ ವತಿಯಿಂದ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಇತಿಹಾಸ ನಮ್ಗೆಲ್ರಿಗೂ ಕೂಡ ಗೊತ್ತಿರತಕ್ಕಂಥದ್ದು. ಬ್ರಿಟಿಷರ ವಿರುದ್ಧ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬ್ರಿಟಿಷರಿಗೆ ಒಂದು ಧೈರ್ಯದಿಂದ ಹೋರಾಟವನ್ನ ಮಾಡಿರ್ತಕ್ಕಂಥ ರಾಣಿ ಅದು ಕಿತ್ತೂರು ರಾಣಿ ಚೆನ್ನಮ್ಮ. ಅದೇ ರೀತಿಯಾಗಿ ರಾಣಿ ಅಬ್ಬಕ್ಕ ಅವರು ತಮ್ಮ ಸ್ವತಃ ಗಂಡನೇ ಪೋರ್ಚುಗೀಸರ ಜೊತೆ ನಿಂತ್ಕೊಂಡ್ರು ಸಹಿತ ಗಂಡಸರ ವಿರುದ್ಧ ಹೋರಾಟವನ್ನ ಮಾಡಿ ತನ್ನ ಕ್ಷೇತ್ರವನ್ನ, ತನ್ನ ವ್ಯಾಪ್ತಿಯನ್ನ ಉಳಿಸ್ಕೊಳ್ಬೇಕು, ಪೋರ್ಚುಗೀಸರಿಗೆ ಯಾವುದೇ ಕಾರಣಕ್ಕೂ ಕೂಡ ಕರಾವಳಿ ಭಾಗವನ್ನ ಬಿಟ್ಟುಕೊಡಬಾರದು ಅಂತೇಳಿ ದಿಟ್ಟತನದಿಂದ ಹೋರಾಟ ಮಾಡಿರ್ತಕ್ಕಂಥ ಮಹಿಳಾ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕ ಅವರ 500ನೇ ಜಯಂತ್ಯೋತ್ಸವ. ಈ ಎರಡು ವಿಶೇಷ ಮಹಿಳೆಯರ ಸಾಧಕಿಯರನ್ನ ಸ್ಮರಿಸಿಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿದೆ.
ಬೀದರ್ ಜಿಲ್ಲೆಯ ಮಹಿಳೆಯನ್ನು ಸೆಪ್ಟೆಂಬರ್ 15ರಂದು ತನ್ನ 6 ವರ್ಷದ ಮಲಮಗಳನ್ನು ಕೊಲೆ ಮಾಡಿದ ಆರೋಪದ ಮೇಲೆ ಬಂಧಿಸಲಾಯಿತು. ರಾಧಾ ಎಂದು ಗುರುತಿಸಲಾದ ಮಹಿಳೆ ಮಗುವನ್ನು ತಮ್ಮ ಮನೆಯ ಸಮೀಪವಿರುವ 3 ಅಂತಸ್ತಿನ ಕಟ್ಟಡದ ಟೆರೆಸ್ನಿಂದ ತಳ್ಳಿ ಹಾಕಿದ್ದಾರೆ ಎಂದು ಆರೋಪಿಸಲಾಗಿದೆ. ಸಾನ್ವಿ 2 ವಾರಗಳ ಹಿಂದೆ ನಿಧನರಾದರು. ಆಗಸ್ಟ್ 27ರಂದು ಮಗು 3 ಅಂತಸ್ತಿನ ಕಟ್ಟಡದ ಬುಡದಲ್ಲಿ ರಕ್ತದ ಮಡುವಿನಲ್ಲಿ ಪತ್ತೆಯಾಗಿತ್ತು. ಆಕೆಯನ್ನು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಆಗಸ್ಟ್ 28ರಂದು ನಿಧನರಾದರು. ಆ ಸಮಯದಲ್ಲಿ ರಾಧಾ ತನ್ನ ಪತಿ ಸಿದ್ಧಾಂತ್ಗೆ ಸಾನ್ವಿ ಆಕಸ್ಮಿಕವಾಗಿ ಬಿದ್ದು ಸಾವನ್ನಪ್ಪಿದ್ದಾಳೆ ಎಂದು ಹೇಳಿರುವುದಾಗಿ ವರದಿಯಾಗಿದೆ. ಇದರ ಆಧಾರದ ಮೇಲೆ ಆಗಸ್ಟ್ 28ರಂದು ಗಾಂಧಿಗಂಜ್ ಪೊಲೀಸ್ ಠಾಣೆಗೆ ತನ್ನ ಮಗಳು ಹತ್ತಿರದ ಕಟ್ಟಡದ 3ನೇ ಮಹಡಿಯಿಂದ ಜಾರಿ ಬಿದ್ದಿದ್ದಾಳೆ ಎಂದು ಸಿದ್ಧಾಂತ್ ತಿಳಿಸಿದರು. ನೆರೆಹೊರೆಯವರು ಕಟ್ಟಡದ ಟೆರೆಸ್ನಲ್ಲಿ ರಾಧಾ ಮತ್ತು ಸಾನ್ವಿಯ ಸಿಸಿಟಿವಿ ದೃಶ್ಯಗಳನ್ನು ನೋಡಿದ ನಂತರ ಈ ಭಯಾನಕ ಅಪರಾಧ ಬೆಳಕಿಗೆ ಬಂದಿದೆ ಎಂದು ವರದಿಯಾಗಿದೆ. ಸಾನ್ವಿ ಸಾವಿಗೆ ಬಿದ್ದು ಕೆಲವೇ ನಿಮಿಷಗಳ ಮೊದಲು ರಾಧಾ ಒಬ್ಬಂಟಿಯಾಗಿ ಮನೆಗೆ ಓಡಿ ಹೋಗುತ್ತಿರುವುದನ್ನು ದೃಶ್ಯಗಳು ನೋಡಬಹುದು. 2019ರಲ್ಲಿ ಸಾನ್ವಿಯ ತಾಯಿ ಅನಾರೋಗ್ಯದಿಂದ ನಿಧನರಾದ ನಂತರ ಸಿದ್ಧಾಂತ್ 2023ರಲ್ಲಿ ರಾಧಾಳನ್ನು ವಿವಾಹವಾದರು. ಸಿಸಿಟಿವಿ ದೃಶ್ಯಾವಳಿಗಳು ಹೊರಬಂದು ಪೊಲೀಸರು ರಾಧಾಳನ್ನು ವಿಚಾರಣೆ ನಡೆಸಿದ ನಂತರ ಕುಟುಂಬದ ಆಸ್ತಿಯನ್ನು ತನ್ನ ಇಬ್ಬರು ಮಕ್ಕಳಿಗೆ ಮಾತ್ರ ಹಂಚಬೇಕೆಂದು ಖಚಿತಪಡಿಸಿಕೊಳ್ಳಲು ತಾನು ಸಾನ್ವಿಯನ್ನು ಕಟ್ಟಡದಿಂದ ತಳ್ಳಿದ್ದಾಗಿ ಅವಳು ಒಪ್ಪಿಕೊಂಡಳು ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ತಿಳಿಸಿದರು.
ಆಗಸ್ಟ್ 27ನೇ ತಾರೀಕು ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು UDR ದಾಖಲೆ ಆಗಿರುತ್ತದೆ. 6 ವರ್ಷದ ಮಗು ಶಾನ್ವಿ ಅಂತ ಒಂದು 3 ಮಹಡಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಆಕಸ್ಮಿಕವಾಗಿ ಬಿದ್ದು ಸತ್ತೋಗಿದ್ದಾಳಂತ ಅವಳ ತಂದೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದೇ ಪ್ರಕಾರ ನಾವು ಪ್ರೊಸೀಜರ್ ಮಾಡಿ UDR ದಾಖಲಿಸಿಕೊಂಡು ಪೋಸ್ಟ್ ಮಾರ್ಟಮ್ ಮಾಡಿ ಕೇಸನ್ನು ತನಿಖೆಯನ್ನು ಮುಂದುವರಿಸುತ್ತೇವೆ. ತದನಂತರ ಇತ್ತೀಚೆಗೆ ಸೆಪ್ಟೆಂಬರ್ 13ನೇ ತಾರೀಕು ಒಬ್ಬರು ಪಬ್ಲಿಕ್ ಬಂದು ನಮಗೊಂದು CCTV footage ಕೊಟ್ಟಿದ್ದಾರೆ. CCTV footage ಆಧಾರಿತವಾಗಿ ಇದು ಆಕಸ್ಮಿಕವಾಗಿ ಬಿದ್ದು ಬಾಕಿ ಸಾವನ್ನಪ್ಪಿದ್ದಲ್ಲ, ಅವರ ಮಲತಾಯಿ ತಳ್ಳಿ ಕೊಲೆ ಮಾಡಿದ್ದಾರೆ ಅನ್ನುವ ಒಂದು ಮಾಹಿತಿ ನಮಗೆ CCTV footage ನೋಡಿದಾಗ ಗೊತ್ತಿರ್ತದೆ. ಸೊ ಅದರ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಫುಟೇಜನ್ನು ಅನಲೈಸ್ ಮಾಡಿದ್ದಾಗ ಈ ಮಲತಾಯಿ ಮಾಡಿದ ಕೃತ್ಯ ನಮ್ಮ ಗಮನಕ್ಕೆ ಬಂದಿರ್ತದೆ. ಸೊ ಅದರ ಪ್ರಕಾರ ಮಗು ಅಜ್ಜಿ ಅಂದರೆ ಮಗು ತಂದೆ ತಾಯಿ ಅವರು ಸ್ಟೇಷನ್ಗೆ ಬಂದು ಹಿಂದೆ ಇರುವ UDR complaint ಜೊತೆ ಒಂದು 302 BNS 103 ಕೊಲೆ ಪ್ರಕರಣ ಕೂಡ ದಾಖಲಿಸ್ತಾರೆ. ಅದೇ ದಿನ ನಾವು ಆರೋಪಿಯನ್ನು ಕೂಡ ದಸ್ತಗಿರಿ ಮಾಡಿದ್ದೇವೆ. ಆರೋಪಿ ಕೂಡ ಕೊಲೆ ಮಾಡಿದ ಹಾಗೆ ನಮಗೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಾಳೆ. ಕೊಲೆ ಮಾಡಿರುವುದಕ್ಕೆ ಕಾರಣವೇನೆಂದರೆ, ಮಗುವಿನ ತಂದೆಗೆ ಈ ಮಲತಾಯಿ ಎರಡನೇ ಹೆಂಡತಿ. ಮೊದಲನೇ ಹೆಂಡತಿ 2019 ವರ್ಷ TB ಕಾರಣದಿಂದ ಮೃತಪಟ್ಟಿರ್ತಾಳೆ. ತದನಂತರ 2023 ಮಗು ತಂದೆ ಈ ಆರೋಪಿಯನ್ನು ಎರಡನೇ ಮದುವೆ ಮಾಡಿಕೊಂಡಿರ್ತಾನೆ. ಮದುವೆ ಆದ ನಂತರ ಇವರಿಗೆ ಇಬ್ಬರು ಟ್ವಿನ್ಸ್ ಅವಳಿ ಮಕ್ಕಳಾಗಿರ್ತಾರೆ. ಈ ಲೇಡಿ ಆ ಇಬ್ಬರಿಗೂ ಸೆಕ್ಯೂರಿಟಿಯಾಗಿ, ಅಂದರೆ ಲೀಗಲ್ ಪ್ರಾಪರ್ಟಿ ಲೀಗಲಿ ಹೇರ್ ಈ ಮಗು ಕೂಡ ಆಗ್ತಾಳೆ ಅನ್ನೋ ಉದ್ದೇಶದಿಂದ ಅವರನ್ನು ಅಡ್ಡ ತೊಲಗಿಸಬೇಕನ್ನುವ ನಿಟ್ಟಿನಲ್ಲಿ ಮಗುವನ್ನು ಕೊಂದಿದ್ದಾಳಂತ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಿರ್ತದೆ.
ಈಗ ಆಸ್ತಿ ಏನು ಜಾಸ್ತಿ ಇದೆ ಸರ್ ಅವ್ರದ್ದು?
ಅವರಿಗೊಂದು 3 ಮಹಡಿ ಬಿಲ್ಡಿಂಗ್ ಒಂದಿದೆ, ಪ್ಲಸ್ ಸ್ವಲ್ಪ ತಂದೆ ಟೈಲರಿಂಗ್ ಕೆಲಸ ಮಾಡಿ ದುಡ್ಡು ಗಳಿಸಿರ್ತಾನೆ. ಸೊ ಈ ಸ್ಟೆಪ್ ಡಾಟರ್ ಪ್ರಾಪರ್ಟಿಗೆ ಅಡ್ಡ ಬರಬಾರ್ದನ್ನುವ ನಿಟ್ಟಿನಲ್ಲಿ ತನ್ನ ಮಕ್ಕಳಿಗೆ ಎಲ್ಲ ಆಸ್ತಿ ಹೋಗಬೇಕನ್ನೋ ನಿಟ್ಟಿನಲ್ಲಿ ಈ ಕೃತ್ಯ ಎಸಗಿದ್ದಾಳೆ ಆರೋಪಿ ಅಂತ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಿದೆ.
ಏನು ಮೊದಲೇನು ಪ್ಲ್ಯಾನ್ ಅದು ಮಾಡ್ಕೊಂಡಿದ್ದೇನೆ ಸರ್, ಮಗು ನೀವು ಇದೇ ಟೈಮಲ್ಲಿ ಸಾಯಿಸ್ಬೇಕು ಅಂತ?
ಕಂಪ್ಲೇನೆಂಟ್ ಹೇಳುವ ಪ್ರಕಾರ ಇಲ್ಲಿವರೆಗೂ ಎಂದೂ ಕೂಡ ಈ ರೀತಿ ವರ್ತಿಸಲಿಲ್ಲ, ಸಡನ್ಲಿ ಯೋಚನೆ ಎಲ್ಲಿಂದ ಬಂತು ಅಂತ ಅವ್ರು ಹೇಳ್ತಾಯಿದ್ರು. ಪ್ರೀ ಪ್ಲ್ಯಾಂಡ್ ಅನ್ನೋದು ಇನ್ನೂ ನಾವು ನೋಡಬೇಕಿದೆ ಇನ್ವೆಸ್ಟಿಗೇಷನ್ ಮಾಡಿ.
Sir, CCTV.
Shri Chandur Maisamma ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಕಲಾ ಚಾರಿಟೇಬಲ್ ಟ್ರಸ್ಟ್ ಬೀದರ್ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸಂಭ್ರಮ ಬೀದರ್ ಹಬ್ಬವನ್ನು ನವೆಂಬರ್ 1ರಂದು ಅಂಬೇಡ್ಕರ್ ವೃತ್ತದಲ್ಲಿ ನಡೆಯಲಿದ್ದು, ಅದರ ಪೋಸ್ಟರ್ಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಸೂರ್ಯಕಾಂತ್ ನಾಗರಂಪಳ್ಳಿ, ಉಮೇಶ್ ಕುಮಾರ್ ಸೋರಳ್ಕರ್, ಗಜಾ ಸೂರ್ಯ ಮನ್ನೆಖೇಳಿ ಉಪಸ್ಥಿತರಿದ್ದರು.
ಜೆಡಿಎಸ್ ಪಕ್ಷದ ಯುವಜನತಾ ದಳದ ರಾಜ್ಯಾಧ್ಯಕ್ಷರಾಗಿರುವ ನಿಖಿಲ್ ಕುಮಾರಸ್ವಾಮಿ ಅವರು ಮಂಗಳವಾರ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅನೇಕ ಹಳ್ಳಿಗಳಿಗೆ ಭೇಟಿ ನೀಡಿ ಭಾರಿ ಮಳೆ ಮತ್ತು ಪ್ರವಾಹದಿಂದ ಹಾನಿಗೊಳಗಾದ ಪ್ರದೇಶಗಳ ವೀಕ್ಷಣೆ ಮತ್ತು ನೊಂದ ಸಂತ್ರಸ್ತರ ಭೇಟಿ ಮತ್ತು ಸಾಂತ್ವನ ಹಾಗೂ ಸರ್ಕಾರ ಕೈಗೊಂಡಿರುವ ನೆರೆ ಪರಿಹಾರ ಕಾರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶೆಂಪುರ್ ಅವರು ಸೇರಿದಂತೆ ಮುಖಂಡರು, ಕಾರ್ಯಕರ್ತರೊಂದಿಗೆ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಮಠಣ, ಕಾಶಂಪುರ್ ಪಿ, ಪೂದೇರ, ಮರ್ಜಪುರ್ ಸೇರಿದಂತೆ ವಿವಿಧ ಗ್ರಾಮಗಳ ರೈತರ ಜಮೀನುಗಳಿಗೆ ಮಂಗಳವಾರ ಸಂಜೆ ಭೇಟಿ ನೀಡಿದ ಅವರು ಜಮೀನಿನಲ್ಲಿ ನಿಂತಿರುವ ನೀರಿನಲ್ಲೇ ತೆರಳಿ ಬೆಳೆ ಹಾನಿ ಪರಿಶೀಲನೆ ನಡೆಸಿ ಅಲ್ಲಿದ್ದ ರೈತರಿಂದ ಮಾಹಿತಿ ಪಡೆದುಕೊಂಡರು. ಇದೇ ವೇಳೆ ಕಾಶಂಪುರ್ ಪಿ ಗ್ರಾಮದಲ್ಲಿ ಇತ್ತೀಚೆಗೆ ಸಾಲ ಬಾಧೆಯಿಂದ ಆತ್ಮಹತ್ಯೆಗೆ ಶರಣಾಗಿದ್ದ ರೈತ ಮಹಿಳೆಯ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ವಿವಿಧ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸುವ ಸೇತುವೆಗಳು ಮಳೆ ನೀರಿನಿಂದ ತುಂಬಿರುವುದನ್ನು ಜೆಡಿಎಸ್ ನಾಯಕರು ವೀಕ್ಷಿಸಿದರು. ಈ ನಡುವೆ ಅವರು ವಿವಿಧ ಗ್ರಾಮಗಳಲ್ಲಿ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮನೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ಸಂತ್ರಸ್ತರಿಗೆ ಧನ ಸಹಾಯ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಈ ಭಾಗದಲ್ಲಿ ಬೆಳೆಗಳಿಗೆ, ಮನೆಗಳಿಗೆ ಸಾಕಷ್ಟು ಹಾನಿ ಉಂಟಾಗಿದೆ. ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದರು. ಕೂಡಲೇ ಬೆಳೆ ಕಳೆದುಕೊಂಡ ರೈತರ ಮತ್ತು ಮನೆ ಕಳೆದುಕೊಂಡ ಸಂತ್ರಸ್ತರ ನೆರವಿಗೆ ಧಾವಿಸಬೇಕು ಎಂದು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ. ಕೇಂದ್ರ ಸರ್ಕಾರದಿಂದ ನೆರವು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೂಡ ಪ್ರಯತ್ನಿಸುತ್ತೇನೆ ಎಂದು ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದರು. ಈ ವೇಳೆ ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡಪ್ಪ ಕಾಶಂಪುರ್, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ರಮೇಶ್ ಪಾಟೀಲ್ ಸೋಲ್ಪುರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟೇಕರ್, ಪ್ರಮುಖರಾದ ಸೂರ್ಯಕಾಂತ್ ನಾಗರಂಪಳ್ಳಿ, ಅಲಿನ್ಜನ್ ಮಠಪತಿ, ಅಶೋಕ್ ಕೊಡಿಗೆ, ಶಾಂತಲಿಂಗ ಸಾಳ್ಗಿ, ರಾಜಶೇಖರ್ ಜವಳೆ ಸೇರಿದಂತೆ ಅನೇಕರು ಇದ್ದರು.
ಕೆಲಸ ಮಾಡೋದು ಮಾಡ್ಕೊಂಡು ಇದನ್ನ ತಗೊಂಡು ಮಾಡ್ತೇವೆ ವೈಫೈ.
ಚೂರು ಮುಂದೆ ನಡೀರಿ ಅಣ್ಣ, ಸ್ವಲ್ಪ ಮುಂದೆ ಅಣ್ಣ, ಬಾರಣ ಸ್ವಲ್ಪ.
ಪ್ರತಿ ವರ್ಷ ಅಣ್ಣ 3 ವರ್ಷ ಮಳೆನೇ ಬಿತ್ತು, ಮಳೆ ಬೀಳೋದಕ್ಕೆ ಅದು ಪೂರ ಒಟ್ಟು ಲಾಸೆ.
ಪೂರ ಅವ್ರ ಹೊಲ್ದಾಗೆ ನೀರು ನಿಂತಾವ ಸರ್. ಈಗ ನೀವು ಈಗ ನಾವು ಹೋಗೋದು.
3 ವರ್ಷ.
ನಮ್ಮ ಊರ ಇಂಥ ತೋಲ.
ಇದ್ದಿರ್ಬೇಕ್ರಿ ಒಂದು ಈಗ ಸರಿದಸ್ತ ಒಂದು ಆರದಿಂದ ಮನೆ 50 ಅಬೋವ್ ಆಗ್ತಾವೆ ಸರ್.
ಈಗ ರವಿ, ನಾನು ಒಂದು 3 ವರ್ಷ ಪೈಲೆ ಒಂದು ಸರ್ವೆ ಮಾಡಿಸಿದ್ದ.
ಹಾಂ ರೀ. ಅಂದ್ರೆ ಮಣ್ಣಿನೂ ಅಂದ್ರೆ 100ರ ಮೇಲೆ ಬರ್ತಾವೆ ಬಿಡಿರಿ ಈ ಟೈಪ್ದಾಗ ಇದ್ದೀನಿ.
ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕರಂಜಿ ಗ್ರಾಮದ ರೈತನೊಬ್ಬ ಬೆಳೆಯ ಮಧ್ಯೆ ಅಕ್ರಮವಾಗಿ ಗಾಂಜಾ ಬೆಳೆಸಿದ್ದು ಜಿಲ್ಲಾ ಪೊಲೀಸರು ಕ್ಯಾಮೆರಾ ಮೂಲಕ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಹೊಲದ ಬೆಳೆಗಳ ನಡುವೆ ಗಾಂಜಾ ಸಸಿ ಬೆಳೆದರೆ ಯಾರಿಗೂ ಗೊತ್ತಾಗುವುದಿಲ್ಲ, ಅದನ್ನು ಕದ್ದು ಮಾರಾಟ ಮಾಡಬಹುದು ಎಂಬ ಉದ್ದೇಶದಿಂದ 46 ಗಾಂಜಾ ಗಿಡಗಳನ್ನು ಬೆಳೆಸಿದರು. ಖಚಿತ ಮಾಹಿತಿ ಮೇರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ, ಡಿಸಿಆರ್ಬಿ ಘಟಕ ಪಿಎಸ್ಐ ಅಂಬರೀಶ್ ವಾಗ್ಮೋರೆ, ಚಿಂತಾಕಿ ಪೊಲೀಸ್ ಠಾಣೆ ಪಿಎಸ್ಐ ಚಂದ್ರಶೇಖರ್ ನಿರ್ಣೆ ಅವರ ನೇತೃತ್ವದಲ್ಲಿ ದಾಳಿ ಮಾಡಿ ಪತ್ತೆ ಹಚ್ಚಲಾಗಿದೆ. ಬೆಳೆಯ ಮಧ್ಯೆ ಅಕ್ರಮವಾಗಿ ಬೆಳೆದಿದ್ದ 78.12 ಲಕ್ಷ ಮೌಲ್ಯದ 8.120 ಕೆಜಿ ಗಾಂಜಾದ 46 ಗಿಡಗಳು ಪತ್ತೆಯಾಗಿವೆ. ಗಾಂಜಾ ಬೆಳೆದ ಆರೋಪಿಯ ವಿರುದ್ಧ ಚಿಂತಾಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ವಶಕ್ಕೆ ಪಡೆಯಲಾಗಿದೆ.
ಓಕೆ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಢೋಣಗಪುರ್ ಗ್ರಾಮದ ಬಸವರಾಜ್ ನಾಗನಾಥ್ ಕನ್ನಳೆ ಅವರು ತುಮಕೂರು ವಿಶ್ವವಿದ್ಯಾನಿಲಯಕ್ಕೆ ರಾಜ್ಯಪಾಲರಿಂದ ಆಡಳಿತ ಮಂಡಳಿಯ ಸದಸ್ಯರಾಗಿ ನಾಮನಿರ್ದೇಶನಗೊಂಡು ಮೊದಲ ಬಾರಿಗೆ ಹುಟ್ಟೂರಿಗೆ ಆಗಮಿಸಿದ ಅವರಿಗೆ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಭಾಲ್ಕಿ ರಸ್ತೆ ಪಕ್ಕದಲ್ಲಿರುವ ಗ್ರಾಮ ದೇವತೆ ಡೊನೇಶ್ವರ್ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ನಂತರ ತೆರೆದ ಜೀಪಿನಲ್ಲಿ ಭವ್ಯವಾದ ಮೆರವಣಿಗೆ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳನ್ನು ಒಳಗೊಂಡು ಸಾಗಿ ಬಂದ ಮೆರವಣಿಗೆ ಗ್ರಾಮದ ಚವಳೆ ಕಲ್ಯಾಣ ಮಂಟಪದಲ್ಲಿ ಬೃಹತ್ ಅಭಿನಂದನಾ ವೇದಿಕೆ ತಲುಪಿತು. ಅಭಿನಂದನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ಮಾತನಾಡಿದ ಢೋಣ್ಗಪುರ್ ಗುರುಕುಲ್ ಆಶ್ರಮ ತಡೋಳದ ಪೀಠಾಧಿಪತಿಗಳಾದ ಶಟಸ್ಥಲ ಬ್ರಹ್ಮ ರಾಜೇಶ್ವರ ಶಿವಾಚಾರ್ಯರು ಬಸವರಾಜ್ ನಾಗನಾಥ್ ಕನ್ನಾಳೆ ಅವರ ಅಭಿನಂದನೆ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಇಡೀ ಗ್ರಾಮದ ಎಲ್ಲ ನಾಗರಿಕರು ಸೇರಿದ್ದಾರೆ. ಅವರು ನಮ್ಮ ಮನೆ ಮತ್ತು ಮನಸ್ಸಿನ ಮಗ ಎಂಬ ಭಾವನೆ ಇಡೀ ಗ್ರಾಮದಲ್ಲಿ ಭ್ರಾಸವಾದ ಮಾತ್ರ ಇಷ್ಟೊಂದು ಜನರು ಸೇರಲು ಸಾಧ್ಯವಿದೆ. ಮನುಷ್ಯನ ಮನಸ್ಸು ವಿಶಾಲವಾದಾಗ ಎಲ್ಲರೂ ನಮ್ಮವರು ಎಂಬ ಭಾವನೆ ತಾಳುತ್ತಾರೆ ಎನ್ನುವುದಕ್ಕೆ ಇಂದು ನಡೆದ ಢೋಣ್ಗಪುರ್ ಜನರೇ ಸಾಕ್ಷಿಯಾಗಿದ್ದಾರೆ. ಬಸವರಾಜ್ ಕನ್ನಾಳೆ ಅವರ ಆಗಮನದಿಂದ ಇಡೀ ಗ್ರಾಮಕ್ಕೆ ಹಬ್ಬದ ವಾತಾವರಣ ಮೂಡಿ ಬಂದಿದೆ. ಎಲ್ಲ ಮಕ್ಕಳು, ಯುವಕರು ಅವರ ಪ್ರೇರಣೆಯನ್ನು ತೆಗೆದುಕೊಂಡು ತಮ್ಮ ಉಜ್ವಲ ಭವಿಷ್ಯವನ್ನು ಕಟ್ಟಿಕೊಂಡು ಪೋಷಕರಿಗೆ ಮತ್ತು ಗ್ರಾಮಕ್ಕೆ ಕೀರ್ತಿ ತಂದುಕೊಡಬೇಕೆಂದು ಸಲಹೆ ನೀಡಿದರು. ಅಭಿನಂದನಾ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಬಸವರಾಜ್ ನಾಗನಾಥ್ ಕನ್ನಳೆ ಮಾತನಾಡಿ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಕಾಳಜಿಗೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ನನ್ನನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ತೋರಿದ ಪ್ರೀತಿ ನನ್ನ ಜೀವನದಲ್ಲಿ ಎಂದಿಗೂ ಕೂಡ ಮರೆಯಲು ಅಸಾಧ್ಯ ಎಂದರು.
ಇದು ಒಂದು ಅಮೂಲ್ಯ ಕ್ಷಣ ಎಂದು ಹೇಳುತ್ತಾ ಅಭಿನಂದನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಕೈ ಮುಗಿದು ನಮಸ್ಕರಿಸಿ ಭಾವುಕರಾದರು. ಜಗದೀಶ್ ಕನ್ನಾಳೆ ಪ್ರಾಸ್ತಾವಿಕ ಮಾತನಾಡಿದರು. ಮಂಜುನಾಥ್ ಕನ್ನಾಳೆ ನಿರೂಪಿಸಿದರು. ಸಂಜು ಕುಮಾರ್ ಮೆಂಗ ವಂದಿಸಿದರು. ಇದೇ ಸಂದರ್ಭದಲ್ಲಿ ಪಟ್ನೆ ಗ್ರೂಪ್ನ ಮಾಲೀಕರಾದ ವೀರ್ಶೆಟ್ಟಿ ಪಟ್ನೆ, ಎಬಿವಿಪಿಯ ತಾಲೂಕಾಧ್ಯಕ್ಷದ ಈಶ್ವರ್ ರೊಮ್ಮ, ಗ್ರಾಮದ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೊಡುತ್ತದೆ. ಹಾಗಾಗಿ ಆ ಪೂಜೆಯನ್ನ ಜ್ಯೋತಿ ಪರಮ ಸದವಿಗಳಾಗಿರುವಂತಹ ರಾತೋಟಿ ಶಿವಾಚಾರ್ಯರಿಗೆ ಒಂದು ಕರ್ಪೂರದ ಮಂಗಲವನ್ನ ಕೋರುವುದರ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡಲಾಗುತ್ತೆ. ನಮ್ಮೆಲ್ಲರ ಜೋರದ ಚಪ್ಪಾಳೆ ದಯಮಾಡಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.